ಇವರೇ ಕಾರ್ಯಾಚರಣೆ ಸ್ಥಗಿತ ಆಗಲಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು? ಮಾಡಲಿಕ್ಕೆ ಸಾಧ್ಯ ಇದ್ದು ನಾವು ಮಾಡದಿದ್ದರೆ ನಮ್ಮ ತಪ್ಪಾಗ್ತದೆ. ನಾವು ಮನುಷ್ಯರು, ನಮ್ಮ ಮನುಷ್ಯತ್ವ ಇದೆ. ನಮಗೂ ಅವರಿಗೆ ಎಷ್ಟು ಬೇಜಾರಿದೆ ಅದಕ್ಕೂ ಹೆಚ್ಚು ನಮಗೆ ಬೇಜಾರಿದೆ. ನನ್ನ ಜಿಲ್ಲೆಯಲ್ಲಿ ಹೀಗಾಗೋಯಿತು. ನೀರಿನ ಪರಿಸ್ಥಿತಿ ಈಗ ಭಾರಿ ಟೈಟ್ ಇದೆ, ಏನೂ ಮಾಡುವಂಗಿಲ್ಲ. ಹೆಚ್ಚು ಫಾಸ್ಟ್ ನೀರು ಹರಿತಾ ಇದೆ. ಒಂದು ಕಡೆ ಮಣ್ಣಡಿಲಿದೆ ಅಂದರು, ಅಲ್ಲಿ ಅಂತೂ ಏನೆಲ್ಲ ಮಾಡಿ ಒಂದು ವಾರದಲ್ಲಿ ಕ್ಲಿಯರ್ ಮಾಡಿದ್ರು ನಾವು. ಈಗ ಮತ್ತೆ ಪುನಃ ಈಗ ನೋಡಿದಾಗ ನೀರಲ್ಲಿದೆ. ನೀರಿನ ಪರಿಸ್ಥಿತಿ ಈಗ ಭಾರಿ ಟೈಟ್ ಇದೆ, ಏನೂ ಮಾಡುವಂಗಿಲ್ಲ. ಹೆಚ್ಚು ಫಾಸ್ಟ್ ನೀರು ಹರಿತಾ ಇದೆ. ಅದ್ರ ಮೇಲೆ ಮಣ್ಣು, ಕಲ್ಲು, ಮರ, ಗಿಡ ಎಲ್ಲ ಬಿದ್ದಿದೆ. ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾವು ಏನು ಮಾಡಬೇಕು ಮಾಡ್ತಾಯಿದ್ದೇವೆ. ಮುಂದೆ ಇದನ್ನು ನಿಲ್ಲಿಸೋದಿಲ್ಲ ನಿಲ್ಲಿಸೋದಿಲ್ಲ ಅಂದೇಳಿ ಅಲ್ಲಿ ನೀರಲ್ಲಿ ಇಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದೇಳಿ ಎರಡು ದಿನದಿಂದ ನೋಡಿ ಅವ್ರ ತಜ್ಞರೇ ಹೇಳ್ತಾ ಇದ್ದಾರೆ, ಇಳಿಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಆದಷ್ಟು ಮಳೆ ಕಡಿಮೆ ಆದರೆ ಅದರ ನಂತರ ಮತ್ತೆ ಕಾರ್ಯಾಚರಣೆ ಮಾಡ್ಬೋದು ಅಂದೇಳಿ. ಹಾಗಾಗಿ ನಾವು ಈಗ ಏನು ನಡೀತಾ ಇರ್ತದೆ ಇರ್ತದೆ, ಅದರ ನೀರಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಆಗದೆ ಇರೋದ್ರಿಂದ ನಾವು ಈಗ ಎಲ್ಲ ತಂಡದವ್ರ ಹತ್ರ, ಈಗ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಆರ್ಮಿ ಬಂತು, ನೇವಿ ಬಂತು, S D R F, N D R F, ಏನು ಮಾಡಬೇಕು, ಜೆ ಸಿ ಬಿ ಎಲ್ಲ, ಇಟಾಚಿ, ಮ ಜಿಲ್ಲಾಡಳಿತ, ಶಾಸಕರ ಹದಿಮೂರು ದಿನದಿಂದನೂ ಇಲ್ಲೇ ಇದ್ದಾರೆ. ನಾನೀಗ ಆರನೇ ದಿವಸ ಅಂತ ಕಾಣ್ತದೆ ಬಂದಿದ್ದು. ಹಾಗಾಗಿ ಮಾಡುವಂಥ ಕೆಲಸ ಪ್ರತಿದಿನ. ಮುಖ್ಯಮಂತ್ರಿಗಳು ಬಂದರು, ಅವ್ರ ಜೊತೆಯಲ್ಲಿ ಎರಡು ದಿವಸ ಇಲ್ಲೇ ಇದ್ದರು ಮ ರೆವಿನ್ಯೂ ಮಿನಿಸ್ಟ್ರು ಕೃಷ್ಣ ಬೈರೇಗೌಡರು. ಏನು ಮಾಡಲಿಕ್ಕೆ ಸಾಧ್ಯತೆ ಎಲ್ಲ ರೀತಿ ಮಾಡಿದ್ದೇವೆ. ಈಗ ಮೂರು ದೇಹ ಸಿಗಲಿಲ್ಲ, ನಮಗೆ ಭಾಳ ಬೇಜಾರಿದೆ. ಒಂದು ಕೇರಳದ್ದು, ಎರಡು ಇಲ್ಲಿದ್ದು, ಮತ್ತೆ ಎಷ್ಟಿದೆ ಗೊತ್ತಿಲ್ಲ. ಅಂತೂ ಮೂರಂತೂ ಕನ್ಫರ್ಮ್ ಆಗಿದೆ. ಸಿಕ್ಕಿದ ದೇಹ ಸಿಕ್ಕ ಯಾರ್ಯಾರ್ದು ಸಿಕ್ಕಿದೆ ಈಗಾಗಲೇ ನಾವು ಏನು ಕೊಡಬೇಕಿತ್ತು ಸರ್ಕಾರದಿಂದ ಕೊಟ್ಟಿದ್ದೇವೆ. ಈಗ ಸಿಗದಿದ್ದವರಿಗೂ ನಾವು ಒಂದು ನಿರ್ಧಾರ ಮಾಡಿದ್ದೇವೆ, ಅವರಿಗೂ ಒಂದು ಅವರ ಅವಲಂಬಿತರ ಹತ್ರ ಒಂದು ಎಗ್ರಿಮೆಂಟ್ ಮಾಡಿಕೊಂಡು ಅವರಿಗೂ ಕೊಡೋದು ಅಂದೇಳಿ ನಿರ್ಧಾರ ಮಾಡಿದ್ದೇವೆ ನಾವು. ಯಾಕೆಂದರೆ ಏಳು ವರ್ಷವರೆಗೆ ಕೊಡಲಿಕ್ಕೆ ಪ್ರೊವಿಷನ್ ಇಲ್ಲ, ಆದರೂ ನಾವು ಕೊಡಬೇಕು ಅಂದೇಳಿ. ಅದು ಬಡವರಿದ್ದಾರೆ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ನಾಳೆ ಅಂದರೆ ಅವರು ಶಿಕ್ಷಣ ನಿಲ್ಲಬಾರ್ದು, ಅಥವಾ ಊಟಕ್ಕಿದೆಯೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ದುಡ್ಕೊಂಡು ಹೋಗಿ ಮಾಡುವಂಥದ್ದು ಇರ್ಬೋದು, ಅವರು ಊಟಕ್ಕೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವ್ರಿಗೆ ಅವ್ರ ಪರವಾಗಿ ನಾವು ನಿಲ್ತೇವೆ. ಆ ಮಕ್ಕಳಿಗೂ ಏನಾದರೂ ಶಿಕ್ಷಣಕ್ಕೆ ಮುಂದೆ ಏನಾದರೂ ಕೊರತೆ ಆದರೆ ನಾವು ಅವ್ರ ಪರವಾಗಿ ಇರ್ತೇವೆ, ಅವರಿಗೆ ಸಂಪೂರ್ಣವಾದಂಥ ಶಿಕ್ಷಣ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇವರೇ ಕಾರ್ಯಾಚರಣೆ ಸ್ಥಗಿತ ಆಗಲಿಲ್ಲ, ಮಾಡಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಬೇಕು? ಮಾಡಲಿಕ್ಕೆ ಸಾಧ್ಯ ಇದ್ದು ನಾವು ಮಾಡದಿದ್ದರೆ ನಮ್ಮ ತಪ್ಪಾಗ್ತದೆ. ನಾವು ಮನುಷ್ಯರು, ನಮ್ಮ ಮನುಷ್ಯತ್ವ ಇದೆ. ನಮಗೂ ಅವರಿಗೆ ಎಷ್ಟು ಬೇಜಾರಿದೆ ಅದಕ್ಕೂ ಹೆಚ್ಚು ನಮಗೆ ಬೇಜಾರಿದೆ. ನನ್ನ ಜಿಲ್ಲೆಯಲ್ಲಿ ಹೀಗಾಗೋಯಿತು, ನಮಗೂ ಭಾಳ ಬೇಜಾರಾಗಿದೆ. ಹಾಗಾಗಿ ನಾವು ಕಾರ್ಯಾಚರಣೆ ಸ್ಥಗಿತ ಮಾಡೋದಿಲ್ಲ.
ಇಳಿ ಈಗ ಮ ಏನು ಹೊಳೆ ನೀರು ಈಗ ರಭಸದಿಂದ ಹರಿತಾ ಇದೆ. ಏನಾದರೂ ಅದು ಸ್ಲೋ ಆಯಿತು, ಮಳೆಗಾಲ ಕಮ್ಮಿ ಮಳೆ ಕಮ್ಮಿ ಆಗಿ ಸಾಧ್ಯ ಆಗ್ತದೆ ಅಂದರೆ ನಾವು ಮತ್ತೆ ಶುರು ಮಾಡ್ತೇವೆ. ಯಾಕೆಂದರೆ ಟ್ರಕ್ ಇದೆ, ಅದರೊಳಗೆ ಇರ್ಬೋದು ಅನ್ನೋದು ಒಂದು ಒಂದು ಆ ಇದು ಏನು ಆಶಾಭಾವನೆ ಇದೆ. ಹಾಗಾಗಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ, ಖಂಡಿತವಾಗಿ ಅವರಿಗೆ ಸಹಾಯ ಸಹಕಾರ ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ. ಎಷ್ಟೊತ್ತಿಗೂ ನಾವು ಅವ್ರ ಜೊತೆ ನಿಲ್ತೇವೆ. ಕಾರ್ಯಾಚರಣೆ ನಿರಂತರವಾಗಿ ಇರ್ತದೆ. ಆದರೆ ನೀರಲ್ಲಿ ಹೋಗಿ ಮಾಡುವ ಪರಿಸ್ಥಿತಿ ಇಲ್ಲ. ಪರಿಸ್ಥಿತಿ ಹೋಗ್ಲಿಕ್ಕೆ ಆಗ್ತದೆ, ಸಾಧ್ಯ ಆಗ್ತದೆ ಅಂದರೆ ಮತ್ತೆ ನಾವು ಪ್ರಾರಂಭ ಮಾಡ್ತೇವೆ.